ಎಲ್ಲರಿಗೂ ನಮಸ್ಕಾರ. ಇವತ್ತು ನಾನು ಪರಿಶುದ್ಧ ಕ್ರಿಯಾದಲ್ಲಿ ಧ್ಯಾನ ಮುದ್ರೆ ಇದರ ಬಗ್ಗೆ ಹೇಳೋದಕ್ಕೆ ಪ್ರಯತ್ನ ಮಾಡ್ತಾ ಇದ್ದೇನೆ. ನಮ್ಮ ದಿನನಿತ್ಯದ ಜೀವನದಲ್ಲಿ ನಾವು ಪ್ರತಿ ಬಾರಿಯೂ ಈ ಧ್ಯಾನ ಮುದ್ರೆಯ ಬಗ್ಗೆ ಕೇಳ್ತಾ ಇರ್ತೇವೆ. ಧ್ಯಾನ ಮಾಡುವಾಗ ಇರ್ಬೋದು, ಅಥವಾ ಮಕ್ಕಳಿಗೆ ಓದೋದಕ್ಕೆ ಹೇಳುವಾಗ ಇರ್ಬೋದು, ಅಥವಾ ಬೇರೆ ಬೇರೆ ಸಂದರ್ಭದಲ್ಲಿ, ಅದಕ್ಕಿಂತಲೂ ಮುಖ್ಯವಾಗಿ ಯೋಗ ಮಾಡುವ ಸಂದರ್ಭದಲ್ಲಿ ನಾವು ಮೊದಲು ಉಪಯೋಗಿಸೋದೇ ಈ ಒಂದು ಯಾವ ಮುದ್ರೆ, ಧ್ಯಾನ ಮುದ್ರೆ. ಈ ಧ್ಯಾನ ಮುದ್ರೆಯನ್ನು ಮಾಡೋದ್ರಿಂದ ನಮ್ಮ ಒಂದು ಮನಸ್ಸಿನ ಚಂಚಲತೆ ಏನಿದೆ, ಒತ್ತಡ ಏನಿದೆ ಅದು ಕಡಿಮೆ ಆಗುತ್ತೆ. ಹಾಗೆಯೇ ಮಾನಸಿಕವಾಗಿ ಅಸ್ವಸ್ಥರಾಗಿದ್ದರೆ ಅಥವಾ ಖಿನ್ನತೆಯಿಂದ ಬಳಲ್ತಾ ಇದ್ದರೆ ಈ ಒಂದು ಧ್ಯಾನ ಮುದ್ರೆ ಮಾಡೋದ್ರಿಂದ ಲಾಭವನ್ನು ಪಡಿಬೋದು. ಹಾಗೆಯೇ ಮಾನಸಿಕ ಒತ್ತಡದ ಜೊತೆಗೆ ಬಹಳಷ್ಟು ಕಿರಿಕಿರಿ ಆಗ್ತಾ ಇದ್ದರೆ, ನಮ್ಮನ್ನು ನಾವು ಸ್ಥಿಮಿತಕ್ಕೆ ತೆಗೆದುಕೊಂಡು ಬರೋದಕ್ಕೆ ಸಾಧ್ಯವಾಗದೆ ಹೋದರೆ ಅಥವಾ ಇಂದ್ರಿಯ ನಿಗ್ರಹವನ್ನು ಮಾಡೋದಕ್ಕೆ ಸಾಧ್ಯವಾಗದೆ ಹೋದರೆ ಈ ಸಂದರ್ಭದಲ್ಲೂ ಕೂಡ ನಾವು ಈ ಧ್ಯಾನ ಮುದ್ರೆಯನ್ನು ಮಾಡ್ಬೋದು. ಇದನ್ನು ಮಾಡೋದು ಅತ್ಯಂತ ಸುಲಭವಾಗುವಂಥದ್ದು, ಹಾಗೆಯೇ ಇದು ಅತ್ಯಂತ ಪರಿಣಾಮಕಾರಿಯಾಗಿರುವಂಥದ್ದು. ಇದು ಹೆಬ್ಬೆರಳು ಅಗ್ನಿತತ್ವಕ್ಕೆ ಸಂಬಂಧಪಟ್ಟಿರುವಂತಹ ಬೆರಳು, ಹಾಗೆ ಇದು ತೋರ್ಬೆರಳು ವಾಯುತತ್ವಕ್ಕೆ ಸಂಬಂಧಪಟ್ಟಿರುವಂತಹ ಬೆರಳು. ಈ ಎರಡು ಬೆರಳನ್ನು ಈ ರೀತಿ ಜೋಡಿಸಿಕೊಂಡು ನಾವು 10 ನಿಮಿಷಗಳ ಕಾಲ ನಿರಂತರವಾಗಿ ಮಾಡೋದ್ರಿಂದ ಹೆಚ್ಚಿನ ಲಾಭವನ್ನು ಪಡಿಬೋದು. ಹಾಗೆ 10 ನಿಮಿಷದಿಂದ ಕೆಲವು ದಿನಗಳ ನಂತರ 20 ನಿಮಿಷ, 20 ನಿಮಿಷಗಳಿಂದ 30 ನಿಮಿಷ, 30 ನಿಮಿಷದಿಂದ 40 ನಿಮಿಷ ಈ ರೀತಿ ನಿರಂತರವಾಗಿ ಮಾಡೋದ್ರಿಂದ ನಮ್ಮ ಮನಸ್ಸಿನ ಒತ್ತಡ ಇರ್ಬೋದು ಅಥವಾ ಮನಸ್ಸಿನ ಕಿರಿಕಿರಿ ಇರ್ಬೋದು, ಖಿನ್ನತೆ ಇರ್ಬೋದು, ಹಾಗೆಯೇ ರಕ್ತ ಸಂಚಾರದ ಸಮಸ್ಯೆ ಅಂದರೆ ನಮ್ಮ ಮೆದುಳಿನಲ್ಲಿ ಆಗುವಂತಹ ರಕ್ತ ಸಂಚಾರದ ಸಮಸ್ಯೆ ಕೂಡ ಕಡಿಮೆ ಆಗುತ್ತೆ. ಹಾಗಾದರೆ ಯಾವ ರೀತಿ ನಮ್ಮ ಮೆದುಳಿಗೆ ಈ ಒಂದು ಹೆಬ್ಬೆರಳು ಅಂದರೆ ಇದು ಅಗ್ನಿತತ್ವದ ಬೆರಳು ಹೇಗೆ ಸಂಪರ್ಕ ಸಾಧಿಸಿದೆ ಅಥವಾ ಕನೆಕ್ಟ್ ಆಗಿದೆ ಅನ್ನೋದನ್ನು ನೋಡೋಣ. ನಮ್ಮ ಮೆದುಳಿನಿಂದ ನೇರವಾಗಿ ಇಲ್ಲಿ ಪಿಟ್ಯುಟರಿ ಗ್ರಂಥಿ, ಹಾಗೆ ಪೀನಿಯಲ್ ಗ್ರಂಥಿ, ಹಾಗೆ ಬ್ರೈನ್ ಸ್ಕ್ಯಾನರ್ ಇಲ್ಲಿ ಕನೆಕ್ಟ್ ಆಗಿದೆ, ನೇರವಾಗಿ ಕನೆಕ್ಟ್ ಆಗಿದೆ. ಹಾಗೆ ಈ ರೀತಿ ನಾವು ಜ್ಞಾನ ಮುದ್ರೆ ಮಾಡೋದ್ರಿಂದ ಇಲ್ಲಿ ಉತ್ತಮ ರೀತಿಯಲ್ಲಿ ರಕ್ತ ಸಂಚಾರ ಆಗಿ ನಮ್ಮ ಮಾನಸಿಕ ಶಕ್ತಿ ಹೆಚ್ಚಾಗುತ್ತೆ, ಮಾನಸಿಕ ಸದೃಢತೆ ದೊರೆಯುತ್ತೆ, ಹಾಗೆ ಎಲ್ಲ ರೀತಿಯ ಒಂದು ಚೈತನ್ಯ ಮೆದುಳಿಗೆ ತಂದುಕೊಡುತ್ತೆ. ಆ ಕಾರಣಕ್ಕೆ ನಾವು ದಿನನಿತ್ಯದಲ್ಲಿ ಕಡಿಮೆ ಅಂದರೂ 10 ನಿಮಿಷಗಳ ಕಾಲವಾದರೂ ಇದನ್ನು ಮಾಡೋದ್ರಿಂದ ಉತ್ತಮ ಫಲಿತಾಂಶ ಪಡಿಬೋದು. ಹಾಗೆ ಮಕ್ಕಳಿಗೆ, ಅದರಲ್ಲೂ ಓದ್ತಾ ಇರುವ ಮಕ್ಕಳು ದಿನನಿತ್ಯದಲ್ಲಿ ಇದನ್ನು ಮಾಡೋದ್ರಿಂದ ಒಂದು ಉತ್ತಮ ರೀತಿಯ ಏಕಾಗ್ರತೆಯನ್ನು ಪಡೆಯೋದ್ರ ಜೊತೆಗೆ ಮನಸ್ಸು ಹಾಗೆ ಮೆದುಳು ಕೂಡ ಉತ್ತಮ ರೀತಿಯಲ್ಲಿ ಬಲಗೊಳ್ಳುತ್ತೆ. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಮುದ್ರಾದ ಬಗ್ಗೆ ತಿಳಿಯೋಣ. ಎಲ್ಲರಿಗೂ ಶುಭವಾಗಲಿ. ಶುಭ ದಿನ.